ನಮಸ್ಕಾರ ಸ್ನೇಹಿತರೆ, ಡಿಜಿಟ್ ಕನ್ನಡಕ್ಕೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಸ್ಯಾಮ್ಸಂಗ್ ಕಂಪನಿಯ ಮತ್ತೊಂದು ಹೊಸ ಫೋನು ಇವತ್ತು ಬಿಡುಗಡೆ ಆಗಿದೆ. ಸೊ ಈ ಒಂದು ಫೋನ್ನ ಇವತ್ತು ನಾವು ಅನ್ಬಾಕ್ಸಿಂಗ್ ಮತ್ತು ಈ ಒಂದು ಫೋನಿನ ಬಾಕ್ಸ್ ಜೊತೆಗೆ ಏನೇನು ಕೊಡ್ತಾ ಇದ್ದಾರೆ ಕಂಟೆಂಟು ಮತ್ತು ಈ ಫೋನನ್ನು ಯಾವ ರೀತಿಯಲ್ಲಿ ಒಂದು ಬಿಲ್ಡ್ ಮಾಡಿದ್ದಾರೆ ಅನ್ನುವ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಣ. ಹೌದು ಸ್ನೇಹಿತರೆ, ಸ್ಯಾಮ್ಸಂಗ್ ಕಂಪ್ನಿ ಇದಕ್ಕೂ ಮುಂಚೆ ಸ್ನೇಹಿತರೆ ಎರಡು ಫೋನ್ಗಳನ್ನ ಈಗಾಗಲೇ ಬಿಡುಗಡೆ ಮಾಡಿತ್ತು. ಸೊ ಅದು ನಿಮಗೆ ಈಗಾಗಲೇ ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಅವೈಲೇಬಲ್ ಇದೆ, ಗ್ಯಾಲಕ್ಸಿ ಎಮ್ ಟೆನ್ ಮತ್ತು ಗ್ಯಾಲಕ್ಸಿ ಎಮ್ ಟ್ವೆಂಟಿ. ಸೊ ಇವತ್ತು ಸ್ನೇಹಿತರೆ ನಾವು ಸ್ಯಾಮ್ಸಂಗ್ ಕಂಪನಿಯ ಮತ್ತೊಂದು ಹೊಸ ಒಂದು ಎಮ್ ಸೀರೀಸಿನ ಮತ್ತೊಂದು phone Samsung Galaxy M thirty ಈ ಒಂದು ಫೋನ್ನ ಇವತ್ತು ನಾವು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡಿಬಿಟ್ಟು ಈ ಒಂದು ಫೋನಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋ ಸಂಪೂರ್ಣವಾದಂಥ ಒಂದು ಮಾಹಿತಿನ ಪಡ್ಕೊಳ್ಳೋಣ. ಸೊ ಸದ್ಯಕ್ಕೆ ಸ್ನೇಹಿತರೆ ಈ ಒಂದು ಫೋನ್ ಗ್ಯಾಲಕ್ಸಿ ಎಮ್ ತರ್ಟಿ ಇದ ಈ ರೀತಿಯ ಒಂದು ಇಂಟರ್ಫೇಸ್ ಜೊತೆಗೆ ಬರುತ್ತೆ, ಇಲ್ಲಿ ನೋಡ್ಬೋದು. ಸೊ ಅದಾದಮೇಲೆ ಸ್ನೇಹಿತರೆ ಇದರಲ್ಲಿ ಮೇಲ್ಭಾಗದಲ್ಲಿ ನೋಡಿದ್ರೆ ಸ್ನೇಹಿತರೆ ಕೆಲವು ಇಲ್ಲಿ ಇಂಡಿಯನ್ ಸಿಮ್ ಕಾರ್ಡ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ಈ ಇಂಡಿಯನ್ ಸಿಮ್ ಕಾರ್ಡ್ ಇಂಟ್ರಾಕ್ಷನ್ ಏನು ಕೊಡ್ತಾ ಇದ್ದಾರೆ, ಇದರ ಪ್ರಕಾರ ನೀವು ಯಾವ ಭಾರತೀಯ ಯಾವುದೇ ರೀತಿಯ ಒಂದು ಸಿಮ್ ಕಾರ್ಡನ್ನ ನೀವು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ ಬಳಸಬೇಕಾಗುತ್ತೆ. ಅದಾದಮೇಲೆ ಯಾವ ಇಂಟರ್ನ್ಯಾಷನಲ್ ಸಿಮ್ ಕಾರ್ಡ್ಗಳನ್ನ ನೀವು ಬಳಸ್ಕೊಬೋದು. ಸೊ ಅದು ಬಿಟ್ಟು ಸ್ನೇಹಿತರೆ ಇಲ್ಲಿ ಕೆಲವು ಈ ನನ್ನ ಹತ್ರ ಏನು ಬಂದಿದೆ ಫೋನ್, ಇದು ನಿಮಗೆ ಗ್ರೇಡಿಯೇಷನ್ ಬ್ಲೂ ಕಲರಿನ ಒಂದು ಫೋನ್ ಆಗಿರುತ್ತೆ. ಸೊ ಅದು ಬಿಟ್ಟು ಸ್ನೇಹಿತರೆ ಯಾವುದೇ ರೀತಿ ಹೆಚ್ಚಿನ ಮಾಹಿತಿ ಇಲ್ಲ. ಮತ್ತು ಇದರ ಬ್ಯಾಕ್ ಸೈಡಿಗೆ ನೋಡಿದ್ರೆ ಸ್ನೇಹಿತರೆ ಇದರ ಎಮ್ ಆರ್ ಪಿ ಏನು ಕೊಡ್ತಾ ಇದ್ದಾರೆ, ಇದು ನಿಮಗೆ ಹದಿನಾರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಇಲ್ಲಿ ಎನ್ ಎಮ್ ಆರ್ ಪಿ ಹಾಕ್ಕೊಂಡಿದ್ದಾರೆ. ಅದು ಬಿಟ್ಟು ಬೆ ಕೆಲವು ಹೈಲೈಟ್ ಸ್ಪೆಸಿಫಿಕೇಷನ್ಗಳನ್ನ ಈ ಒಂದು ಫೋನಿನ ಹಿಂಭಾಗದಲ್ಲಿ ಕೊಟ್ಟಿದೆ. Infinity U display, triple camera ಮತ್ತು five thousand M H battery ಮತ್ತು ಕೆಲವು ಇಲ್ಲಿ ಇಲ್ಲಿ ಸ್ಪೆಸಿಫಿಕೇಷನ್ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸ್ನೇಹಿತರೆ ಈ ಫೋನ್ನ ಯಾವುದೇ ರೀತಿ ಒಂದು ಟೈಮ್ ವೇಸ್ಟ್ ಮಾಡಿದ್ರೆ ಇದನ್ನು ಅನ್ಬಾಕ್ಸ್ ಮಾಡೋಣ. ಈ ಫೋನ್ನ ಸದ್ಯಕ್ಕೆ ನಾನು ಅನ್ಬಾಕ್ಸ್ ಮಾಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ವೀಡಿಯೋದಲ್ಲಿ ಯಾವುದೇ ರೀತಿಯ ಒಂದು ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ನೋಡಿ, ಇದನ್ನು ಈ ರೀತಿಯಲ್ಲಿ ನೀವು ಅನ್ಬಾಕ್ಸ್ ಮಾಡ್ಬೋದು. ಈ ರೀತಿಯಲ್ಲಿ ಒಂದು ಪ್ಯಾಕ್ ಬರುತ್ತೆ. ಅದಾದಮೇಲೆ ನಿಮಗೆ ಮೊದಲಾಗಿ ಒಂದು ಪ್ಯಾಕಪ್ ಸಿಗುತ್ತೆ. ಸೊ ಈ ಒಂದು ಪ್ಯಾಕಪ್ಪಲ್ಲಿ ನೋಡ್ಬೋದು ಈ ರೀತಿಯಲ್ಲಿ ಇದು ಪ್ಯಾಕ್ ಆಗಿರುತ್ತೆ. ಸೊ ನೀವು ಇದು ಒಳಗಡೆ ನೋಡಿದ್ರೆ ಸ್ನೇಹಿತರೆ ನಿಮಗೆ ಎಲ್ಲ ಒಂದು ಫೋನ್ಗಳಲ್ಲಿ ಬರುವಂತೆ ಸ್ನೇಹಿತರೆ ಕೆಲವು ಕ್ವಿಕ್ ಯೂಸರ್ ಗೈಡ್ ಮತ್ತು ವಾರಂಟಿ ಕಾರ್ಡ್ ಡೀಟೇಲ್ಗಳನ್ನ ಈ ಒಂದು ಸ್ಲಿಪ್ಗಳು ಬರುತ್ತೆ. ಇದನ್ನು ನಾವು ಸೈಡ್ಗೆ ಇಡೋಣ. ಅದಾದಮೇಲೆ ಸ್ನೇಹಿತರೆ ನಿಮಗೊಂದು ಫೋನ್ ಬರುತ್ತೆ ಸ್ನೇಹಿತರೆ, ಅಲ್ಲಿ ನೋಡ್ಬೋದು ಫೋನ್ ಬರುತ್ತೆ. ಇದನ್ನು ಈಗಾಗಲೇ ಈಗಾಗಲೇ ಬೂಟ್ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು. ಇದು ಈ ರೀತಿಯಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಈಗಾಗಲೇ ನಾನು ಹೇಳಿದಂತೆ ಈ ಒಂದು ಫೋನ್ ಏನು ಸ್ನೇಹಿತರೆ, ಇದು ಗ್ರೇಡಿಯಂಟ್ ಬ್ಲೂ ಕಲರಿನ ಒಂದು ವೇರಿಯಂಟ್ ನನ್ನ ಹತ್ರ ಬಂದಿದೆ. ಸೊ ಇದನ್ನು ಕೂಡ ನಾವು ಸೈಡ್ಗೆ ಇಡೋಣ, ಬಾಕ್ಸಲ್ಲಿ ನೋಡೋಣ ಇನ್ನು ಏನು ಕೊಟ್ಟಿದ್ದಾರೆ ಅಂತೇಳಿ. ಅದಾದಮೇಲೆ ಸ್ನೇಹಿತರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಮ್ ತರ್ಟಿಯಲ್ಲಿ ನಿಮಗೊಂದು ಚಾರ್ಜಿಂಗ್ ಅಡಾಪ್ಟರ್ ಸಿಗ್ತಾ ಇದೆ ಸ್ನೇಹಿತರೆ. ಇದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಆಗಿರುತ್ತೆ. ಇದು ಫಾಸ್ಟ್ ಸಪೋರ್ಟ್ ಮಾಡುತ್ತೆ, ಫಾಸ್ಟ್ ಚಾರ್ಜಿಂಗ್. ಮತ್ತು ಇದರ ಒಂದು ಔಟ್ಪುಟ್ ಮಾಹಿತಿ ನೋಡಬೇಕಂದ್ರೆ ಸ್ನೇಹಿತರೆ ಅದನ್ನು ಝೂಮ್ ಮಾಡ್ತೀವಿ, ಇಲ್ಲಿ ನೋಡ್ಬೋದು. ಇದು ನಿಮಗೆ ನೈನ್ ಪಾಯಿಂಟ್ ನಿಮಗೆ ಔಟ್ಪುಟ್ ವೋಲ್ಟ್ ಇದು ನಿಮಗೆ ಔಟ್ಪುಟ್ ಕೊಡುತ್ತೆ, ನೋಡ್ಬೋದು. ಇದು ತುಂಬ ಗಟ್ಟಿಮುಟ್ಟಾಗಿದೆ. ಇದು ಸ್ಯಾಮ್ಸಂಗ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಆಗಿರುತ್ತೆ. ಸೊ ಅದನ್ನು ಸೈಡ್ಗೆ ಇಡೋಣ. ಅದಾದಮೇಲೆ ಸ್ನೇಹಿತರೆ ನಿಮಗೆ ಈ ಒಂದು ಫೋನಲ್ಲಿ ಸಹ ಸ್ನೇಹಿತರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅವರು ನಿಮಗೆ ಟೈಪ್ ಸಿಯ ಒಂದು ಲೈಬ ಕೇಬಲ್ ಲೈನ್ ಕೊಡ್ತಾ ಇರ್ತಾರೆ, ಇಲ್ಲಿ ನೋಡ್ಬೋದು. ಇದು ಟೈಪ್ ಸಿಯ ಒಂದು ಕೇಬಲ್ ಲೈನ್ ಆಗಿರುತ್ತೆ. ಸೊ ಇದನ್ನು ಕೂಡ ಸೈಡಿಗೆ ಇಡೋಣ. ಅದಾದಮೇಲೆ ಸ್ನೇಹಿತರೆ ಇಲ್ಲಿ ನಿಮಗೆ ಒಂದು ಸಿಮ್ ಎಜೆಕ್ಟಿಂಗ್ ಟೂಲ್ ಕೊಡ್ತಾ ಇದ್ದಾರೆ. ಸೊ ಇದು ಈ ಒಂದು ಫೋನಲ್ಲಿ ಬರುವಂತಹ, ಈ ಬಾಕ್ಸ್ ಒಳಗಡೆ ಬರುವಂತಹ ಕೆಲವು ಕಂಟೆಂಟ್ಗಳಾಗಿರುತ್ತೆ. ಸೊ ಇದನ್ನೆಲ್ಲ ನಾವು ಸೈಡ್ಗೆ ಇಟ್ಬಿಟ್ಟು ಸ್ನೇಹಿತರೆ ಫೋನ್ನ ತಗೊಳ್ಳೋಣ. ಫೋನ್ನ ತಗೊಂಡು ನೋಡೋಣ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಏನೇನು ಕೊಟ್ಟಿಲ್ಲ ಅಂತೇಳಿ. So Samsung Galaxy M thirty ಸ್ನೇಹಿತರೆ ಇದರ ಒಂದು ಇಂಟರ್ಫೇಸ್ ಈ ರೀತಿಯಲ್ಲಿ ಬರುತ್ತೆ.
ಸೊ ನೋಡ್ಬೋದು, ಇದರ ಎಲ್ಲ ಮೂಲೆಗಳು ಸ್ನೇಹಿತರೆ ಕಂಪ್ಲೀಟಾಗಿ ಕರ್ವ್ ಆಗಿದೆ ಮತ್ತು ಮೇಲೆ ಮತ್ತು ಬಲ ಮತ್ತು ಎಡಭಾಗದಲ್ಲಿ ಸ್ನೇಹಿತರೆ ಬೆಜಲ್ ಲೆಸ್ ಆಗಿದೆ. ಕೆಳಗಡೆ ಮಾತ್ರ ಕೆಲವು ಸ್ವಲ್ಪ ರೀತಿಯ ಒಂದು ಬೆಜಲ್ ಕೊಟ್ಟಿದ್ದಾರೆ. ಜೊತೆಗೆ ಸ್ನೇಹಿತರೆ ನಿಮಗೆ ಇದರಲ್ಲಿ ಕೆಲವು ಫಂಕ್ಷನ್ಗಳು ಕೂಡ ಈ ಒಂದು ಫೋನಲ್ಲಿ ನಿಮಗೆ ಇನ್ ಡಿಸ್ಪ್ಲೇ ಫಂಕ್ಷನ್ಗಳನ್ನ ಈ ಒಂದು ಕೀಗಳನ್ನ ಕೊಡ್ತಾ ಇದ್ದಾರೆ. ಸೊ ಇದು ಈ ಒಂದು ಫೋನಲ್ಲಿ ಕೊಟ್ಟಿದ್ದಾರೆ. ಸೊ ಇದರ ಒಂದು ಮೊದಲಾಗಿ ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ, Samsung Galaxy M thirty ಇದು ನಿಮಗೆ ಸಿಕ್ಸ್ ಪಾಯಿಂಟ್ ಫೋರ್ ಇಂಚಿನ ಇದು ನಿಮಗೆ ಸೂಪರ್ ಅಮೋಲೈಡ್ ಡಿಸ್ಪ್ಲೇ, ಅಂದರೆ ಇದು ಇನ್ಫಿನಿಟಿ ವಿ ಡಿಸ್ಪ್ಲೇನ ಈ ಒಂದು ಡಿವೈಸ್ ನಿಮಗೆ ಕೊಡುತ್ತೆ, ನೋಡ್ಬೋದು. ಅದು ಬಿಟ್ಟು ಸ್ನೇಹಿತರೆ ಇದರಲ್ಲಿ ಮುಖ್ಯವಾಗಿ ಹೆದ್ದ ಎದ್ದು ಕಾಣೋದಂದರೆ ಸ್ನೇಹಿತರೆ ಇದರ ಒಂದು ನಾಚ್. ಸೊ ಇದರಲ್ಲಿ ಸ್ನೇಹಿತರೆ ನಿಮಗೆ ವಿ ಶೇಪ್ನ ಒಂದು ನಾಚ್ ಕೂಡ, ಇದು ವಾಟರ್ ಡ್ರಾಪ್ ಅಥವಾ ಡ್ಯೂ ಡ್ರಾಪ್ ಅಂತ ಕೂಡ ಹೇಳ್ತಾರೆ. ಸೊ ಆ ಒಂದು ನಾಚ್ ಕೂಡ ಈ ಒಂದು ಡಿಸ್ಪ್ಲೇಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದು ಈ ಒಂದು ಫೋನಿನ ಒಂದು ಫ್ರಂಟಿನ ಒಂದು ಡಿಸ್ಪ್ಲೇ ಮಾಹಿತಿ ಆಗಿರುತ್ತೆ. ಸೊ ಇದರ ಒಂದು ಹಿಂಭಾಗಕ್ಕೆ ಬಂದರೆ ಸ್ನೇಹಿತರೆ, ಹಿಂಭಾಗದಲ್ಲಿ ನೋಡ್ಬೋದು. ಹಿಂಭಾಗದಲ್ಲಿ ಸ್ನೇಹಿತರೆ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಕೊಡ್ತಾ ಇದ್ದಾರೆ ಮತ್ತು L E D flash light ಕೊಡ್ತಾ ಇದ್ದಾರೆ ಮತ್ತು ಫಿಂಗರ್ ಪ್ರಿಂಟ್ ಸೆನ್ಸರ್ ಕೂಡ ಕೊಡ್ತಾ ಇದ್ದಾರೆ. ಕೆಳಗಡೆ ನಿಮಗೆ ಸ್ಯಾಮ್ಸಂಗ್ ಬ್ರ್ಯಾಂಡಿಂಗ್ ಆಗಿದೆ, ಅದು ಬಿಟ್ಟು ಯಾವುದೇ ರೀತಿಯ ಒಂದು ಇಲ್ಲಿಲ್ಲ. ಸೊ ಈಗಾಗಲೇ ನಾನು ಹೇಳಿದಂತೆ ಸ್ನೇಹಿತರೆ, ಈ ಒಂದು ಫೋನ್ ಗ್ರೇಡಿಯಂಟ್ ಬ್ಲೂ ಆಗಿರೋದ್ರಿಂದ ಸ್ನೇಹಿತರೆ ಮೇಲೆ ಲೈಟ್ ಬ್ಲೂ ಮತ್ತು ಇಲ್ಲಿ ನೋಡ್ಬೋದು ಡಾರ್ಕ್ ಬ್ಲ್ಯಾಕ್ ಕೆಳಗಡೆ ಸೈಡಲ್ಲಿ, ಇದೆರಡು ಸಹ ಮಿಕ್ಸ್ ಆಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದು ಸ್ನೇಹಿತರೆ ಕಂಪ್ಲೀಟಾಗಿ ಎಡ್ಜ್ ಟು ಕಂಪ್ಲೀಟಾಗಿ ಎಡ್ಜ್ಗೆ ಇದು ಕಂಪ್ಲೀಟ್ ಆಗಿದೆ. ಇಲ್ಲಿ ನೋಡ್ಬೋದು, ಇದು ಬ್ಯಾಕ್ ಸೈಡಿನ ಸ್ನೇಹಿತರೆ ಇದು ಯಾವುದೇ ರೀತಿಯ ಒಂದು ಮೆಟಲ್ ಅಲ್ಲ, ಇದು ಕಂಪ್ಲೀಟಾಗಿ ಒಂದು ಪ್ಲಾಸ್ಟಿಕ್, ಇದು ಫ್ಯಾಬ್ರಿಕ್ ಫ್ಯಾಬ್ರಿಕ್ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿರೋ ಒಂದು ಬ್ಯಾಕ್ ಪ್ಯಾನಲ್ ಆಗಿರುತ್ತೆ. ಸೊ ಇದರ ಒಂದು ಓವರ್ ವ್ಯೂ ಕೊಡಬೇಕಂದ್ರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಸಿಮ್ ಟ್ರೈಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೀವು ಎರಡು ಸ್ಟ್ಯಾಂಡ್ ಬೈ ನ್ಯಾನೋ ಸಿಮ್ಗಳನ್ನ ಇಲ್ಲಿ ನೀವು ಯೂಸ್ ಮಾಡ್ಕೊಬೋದು. ಇದರ ಕೆಳಗಡೆ ಬಂದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು. ಸೊ ಇದರಲ್ಲಿ ಸ್ನೇಹಿತರೆ ನಿಮಗೆ three point five M M audio jack ಕೊಡ್ತಾ ಇದ್ದಾರೆ ಮತ್ತು ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಡ್ತಾ ಇದ್ದಾರೆ ಮತ್ತು ಆಡಿಯೋ ಮೈಕ್ ಕೊಡ್ತಾ ಇದ್ದಾರೆ ಮತ್ತು ಸ್ಪೀಕರ್ ಗ್ರಿಲ್ಗಳನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಮತ್ತು ಇದ್ರ ಮೇಲ್ ಸೈಡಿಗೆ ಬಂದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಆನ್ ಆಫ್ ಬಟನ್ ಕೊಡ್ತಾ ಇದ್ದಾರೆ ಮತ್ತು ಇಲ್ಲಿ ವಾಲ್ಯೂಮ್ ರಾಕೋಡ್ಗಳನ್ನ ಕೊಡ್ತಾ ಇದ್ದಾರೆ. ನೀವು ವಾಲ್ಯೂಮ್ನ ಆನ್ ಆಫ್ ಮಾಡ್ಕೊಬೋದು, ಆ ಒಂದು ಆಪ್ಷನ್ನ ಈ ಒಂದು ಫೋನ್ ಕೊಡ್ತಾ ಇದೆ. ಸೊ ಅದನ್ನ ಬಿಟ್ಟು ಸ್ನೇಹಿತರೆ ಮೇಲೆ ಬಂದರೆ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಸೆನ್ಸರ್ಗಳನ್ನ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಹೆಚ್ಚಾಗಿ ಯಾವುದೇ ರೀತಿಯ ಒಂದು ಮಾಹಿತಿ ಇಲ್ಲ. ಸೊ ಅದು ಬಿಟ್ಟು ಸ್ನೇಹಿತರೆ ಒಟ್ಟಾರೆ ಹೇಳಬೇಕಂದ್ರೆ ಸ್ನೇಹಿತರೆ Samsung Galaxy M thirty ನಿಜಕ್ಕೂ ಒಂದು ಅದ್ಧೂರಿಯಾದಂಥ ಒಂದು ಫೋನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಸದ್ಯಕ್ಕೆ ಹೇಳಬೇಕಂದ್ರೆ ಸ್ನೇಹಿತರೆ ಈ ಒಂದು ಫೋನ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬರುವ ಒಂದು ನಿರೀಕ್ಷೆ ಇದೆ. ಈ ಒಂದು ಬಜೆಟಲ್ಲಿ ನಿಮಗೆ ಆನ್ಲೈನ್ ಅಥವಾ ಆಫ್ಲೈನಲ್ಲಿ ಸಿಗ್ತಾ ಇದ್ದರೆ ಸೊ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಒಂದು ಅದ್ಧೂರಿಯ ಫೋನ್ ಅಂತ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಸ್ನೇಹಿತರೆ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಕೊಡ್ತಾ ಇದ್ದಾರೆ ಮತ್ತು ಇದರ ಒಂದು ಈಗಷ್ಟೇ ಹೊಸದಾಗಿ ಬಿಡುಗಡೆ ಆಗಿರುವಂಥ ಇದರ ಎಕ್ಸಿನೋಸ್ ಸಹ ಈ ಜೊತೆಗೆ ಬರುತ್ತೆ. ಈಗಾಗಲೇ ಹೇಳಿದಂಗೆ ಇದು ಫೋನ್ ಮೇಲೆ ಕೂಡ ಅದೇ ರೀತಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಸ್ನೇಹಿತರೆ ನಿಮಗೆ ಒನ್ ಪಾಯಿಂಟ್ ಏಯ್ಟ್ ಗೀಗಾ ಹರ್ಟ್ಸಿಂದ ಹಿಡಿದು one point six giga hertz octa core processor ಜೊತೆಗೆ ಇದು Exynos seven nine zero four ಜೊತೆಗೆ ಈ ಒಂದು ಫೋನ್ ರನ್ ಆಗುತ್ತೆ. ಸೊ ಆದ್ದರಿಂದ ಸ್ನೇಹಿತರೆ ಈ ಒಂದು ಫೋನ್ ನಿಜಕ್ಕೂ ಅದ್ಧೂರಿಯಾಗಿದೆ. ಅದು ಬಿಟ್ಟು ಇದರ ಮತ್ತೊಂದು ಹೈಲೈಟ್ ಏನಪ್ಪ ಅಂತಂದರೆ ಸ್ನೇಹಿತರೆ Samsung Galaxy M thirty ಇದರಲ್ಲಿ ನಿಮಗೆ ಸ್ನೇಹಿತರೆ ನಾನ್ ರಿಮೂವಬಲ್ ಬ್ಯಾಟ್ರಿ ಕೊಡ್ತಾ ಇದ್ದಾರೆ. ಇದು ನಿಮಗೆ ಐದು ಸಾವಿರ ಎಮ್ ಎಚ್ನ ಬ್ಯಾಟ್ರಿ ಬ್ಯಾಕ್ ಸೈಡಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದು ಇದರ ಒಂದು ಅದ್ಧೂರಿಯಾದಂತಹ ಒಂದು ಒಂದು ಫೀಚರ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ಬಿಟ್ಟು ಇದರಲ್ಲಿ ಸ್ನೇಹಿತರೆ ಕೆಲವು ಇದರ ಒಂದು ಓ ಎಸ್, ಇದರ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಬಗ್ಗೆ ಮಾತಾಡಬೇಕಂದ್ರೆ ಸ್ನೇಹಿತರೆ ಇದರಲ್ಲಿ ನಾವು ನೋಡ್ಬೋದು. ಸೊ ಈ ಒಂದು ಫೋನಲ್ಲಿ ಸ್ನೇಹಿತರೆ ನಿಮಗೆ ಕಂಪ್ಲೀಟಾಗಿ ಇದು ಇತ್ತೀಚೆಗೆ ಬಿಡುಗಡೆ ಆಗಿರುವಂತಹ ಒಂದು Android Pie nine point two ಜೊತೆಗೆ ಈ ಒಂದು ಫೋನ್ ರನ್ ಆಗುತ್ತೆ. ಈಗಾಗಲೇ ಹೇಳಿದ್ದೀನಿ, ಚಿಪ್ಸೆಟ್ ಇದ್ರಲ್ಲಿ ಬರುತ್ತೆ. ಅದು ಬಿಟ್ಟು ಸ್ನೇಹಿತರೆ ಇದು ನಿಮಗೆ ನಾಲ್ಕು ಜಿ ಬಿ ರ್ಯಾಮ್ ಮತ್ತು ಅರವತ್ನಾಲ್ಕು ಜಿ ಬಿ ಒಂದು ಸ್ಟೋರೇಜ್ ಜೊತೆಗೆ ಬರುತ್ತೆ. ಜೊತೆಗೆ ಇದರಲ್ಲಿ ನೀವು ಮೈಕ್ರೋ ಯು ಎಸ್ ಡಿ ಕಾರ್ಡನ್ನ ಬಳಸ್ಕೊಂಡು ಐನೂರ ಹನ್ನೆರಡು ಜಿ ಬಿವರೆಗೂ ನೀವು ಇದನ್ನು ಎಕ್ಸ್ಪೆಂಡ್ ಮಾಡ್ಕೊಬೋದು. ಆ ಒಂದು ಆಪ್ಷನ್ ಕೂಡ ಈ ಒಂದು ಡಿವೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದು ಬಿಟ್ಟು ಸ್ನೇಹಿತರೆ ಇದರ ಒಂದು ಕ್ಯಾಮ್ರಾ ಮಾಹಿತಿ ಹೇಳ್ಬೇಕಂದ್ರೆ ಸ್ನೇಹಿತರೆ ಕ್ಯಾಮ್ರಾ ಬಗ್ಗೆ ನಾನು ಈಗಷ್ಟೇ ಹೇಳಿದೆ, ಇದರಲ್ಲಿ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಈ ಒಂದು ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು. ಫಸ್ಟ್ ನಿಮ್ಗೆ ಏನು ಕೊಡ್ತಾ ಇದ್ದಾರೆ, ಇಲ್ಲಿ ನಿಮಗೆ ತರ್ಟೀನ್ ಮೆಗಾ ಪಿಕ್ಸೆಲ್ ನಿಮಗೆ ಪಿ ಡಿ ಎ ಎಫ್ನ ಒಂದು ಸೆನ್ಸರ್ ಜೊತೆಗೆ ಬರುತ್ತೆ. ಇದರ ಸೆಕೆಂಡ್ ಸೆನ್ಸರ್ ಏನು ಸ್ನೇಹಿತರೆ, ಅದು ನಿಮಗೆ ಐದು ಮೆಗಾ ಪಿಕ್ಸೆಲ್ನ ಎ ಎಫ್ ಸೆನ್ಸರ್ ಜೊತೆಗೆ ಬರುತ್ತೆ. ಇದರ ಮೂರನೇ ಸೆನ್ಸರ್ ಏನಿದೆ ಇದು ನಿಮಗೆ ಐದು ಮೆಗಾ ಪಿಕ್ಸೆಲ್ನ ಒಂದು ಡೆಪ್ತ್ ಸೆನ್ಸರ್ ಜೊತೆಗೆ ಬರುತ್ತೆ. ಅದು ಬಿಟ್ಟು ಇಲ್ಲಿ ನಿಮ್ಗೆ ಆಗಲೇ ನೋಡ್ತಾ ಇರುವ ಹಾಗೆ ಇಲ್ಲಿ ನಿಮಗೆ L E D flash light ಸಹ ಬ್ಯಾಕ್ ಸೈಡಲ್ಲಿ ಇದನ್ನು ಇನ್ಬಿಲ್ಟ್ ಮಾಡಿದ್ದಾರೆ. ಸೊ ಇದು ಈ ಒಂದು ಫೋನಲ್ಲಿ ಬ್ಯಾಕ್ ಸೈಡಲ್ಲಿ ಬರುವಂತಹ ಕೆಲವು ಕ್ಯಾಮ್ರಾ ಡೀಟೇಲ್ ಆಗಿರುತ್ತೆ. ಸೊ ಇದರ ಒಂದು ಫ್ರಂಟ್ ಬಂದರೆ ಸ್ನೇಹಿತರೆ ನಿಮಗೆ ಫ್ರಂಟಲ್ಲಿ ನಿಮಗೆ ಇಲ್ಲಿ ನಾಚ್ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ. ಈ ಒಂದು ನಾಚ್ ಡಿಸ್ಪ್ಲೇಯಲ್ಲಿ ಸ್ನೇಹಿತರೆ ನಿಮಗೆ ಸಿಗುತ್ತೆ ಕಂಪ್ಲೀಟ್ ಆಗಿ ಹದಿನಾರು ಮೆಗಾ ಪಿಕ್ಸೆಲ್ನ ಒಂದು ಸೆಲ್ಫಿ ಕ್ಯಾಮ್ರಾ ಸಿಗ್ತಾ ಇದೆ ವಿಡಿಯೋ ಕಾಲಿಂಗಾಗಿ ಮತ್ತು ಸೆಲ್ಫಿಗಾಗಿ. ಸೊ ಇದರಲ್ಲಿ ನೀವು ಎಚ್ ಡಿ ಆರ್ ಮೋಡಲ್ಲಿ ಕೂಡ ನೀವು ರೆಕಾರ್ಡ್ ಕೂಡ ಮಾಡ್ಬೋದು. ಸೊ ಇದು ಫ್ರಂಟ್ ಸೈಡಲ್ಲಿ ಬರುವಂತಹ ಒಂದು ಕ್ಯಾಮ್ರಾದ ಮಾಹಿತಿ. ಸೊ ಸ್ನೇಹಿತರೆ ಇದು ಈ ಒಂದು ಫೋನಿನ ಕೆಲವು ಹೈಲೈಟ್ ಸ್ಪೆಸಿಫಿಕೇಷನ್ಗಳಾಗಿರುತ್ತೆ. ಸೊ ಇದರ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ಸ್ನೇಹಿತರೆ ಇದರ ಒಂದು ಫ ಇದರ ಒಂದು ರಿವ್ಯೂ ಮಾಡುವಾಗ ಇದರ ಸಂಪೂರ್ಣವಾದಂಥ ಒಂದು ಮಾಹಿತಿ ಪಡ್ಕೊತೀನಿ, ಕೊಡ್ತೀನಿ ನಿಮಗೆ. ಸೊ ಅಲ್ಲಿವರೆಗೂ ಸ್ನೇಹಿತರೆ ಇದೇ ರೀತಿಯ ಒಂದು ವಿಡಿಯೋಗಳಿಗಾಗಿ ನೀವು ಡಿಜಿಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಜಿಟ್ ಕನ್ನಡ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾಯಿರಿ. ಧನ್ಯವಾದ.